ವೀಕ್ಷಕರೇ ನಮಸ್ಕಾರ. ಪ್ರಧಾನಿ ನರೇಂದ್ರ ಮೋದಿಯವರು 3 ದಿನಗಳ ಕಾಲ ಫ್ರಾನ್ಸ್ನ ಪ್ರವಾಸದಲ್ಲಿದ್ದಾರೆ. ಅವರು ನಿನ್ನೆ ಫ್ರಾನ್ಸ್ನ ಮಾರ್ಸೆಲ್ ನಗರಕ್ಕೆ ಭೇಟಿ ನೀಡಿ ಅಲ್ಲಿ ವೀರ ಸಾವರ್ಕರ್ ಅವರಿಗೆ ನಮನಗಳನ್ನು ಸಲ್ಲಿಸಿದ್ದಾರೆ. ಹಾಗಾದ್ರೆ ವೀರ ಸಾವರ್ಕರ್ಗೂ ಫ್ರಾನ್ಸ್ನ ಮಾರ್ಸೆಲ್ ನಗರಕ್ಕೂ ಏನು ಸಂಬಂಧ? ಮಾರ್ಸೆಲ್ ನಗರಕ್ಕೆ ವೀರ ಸಾವರ್ಕರ್ ಹೋಗಿದ್ದಾದ್ರೂ ಹೇಗೆ? ಈ ಎಲ್ಲ ವಿಚಾರಗಳ ಬಗ್ಗೆ ಒಂದಷ್ಟು ಮಾಹಿತಿ ನಿಮ್ಮ Ritam Kannadaದಲ್ಲಿ. ಸ್ವಾತಂತ್ರ್ಯ ವೀರ ಸಾವರ್ಕರ್ ಹೆಸರಿನಲ್ಲೇ ವೀರ ಇರುವ ಏಕೈಕ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರ. ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ವೀರ ಸಾವರ್ಕರ್ ಹೋರಾಟ ಅಪ್ರತಿಮವಾದದ್ದು. ಬಾಲ್ಯದಲ್ಲಿಯೇ ತಾಯಿ ಭಾರತೀಯ ಬಂಧ ಮುಕ್ತಿಗಾಗಿ ಹೋರಾಟ ಮಾಡುವ ಸಂಕಲ್ಪಗೈದು ಕಾಲೇಜು ಶಿಕ್ಷಣದ ಸಮಯದಲ್ಲಿಯೇ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಬೆಳೆದ ಹುಡುಗ ವೀರ ಸಾವರ್ಕರ್. ಉನ್ನತ ಕಾನೂನು ವಿದ್ಯಾಭ್ಯಾಸಕ್ಕಾಗಿ ಲಂಡನ್ಗೆ ತೆರಳಿ ಅಲ್ಲಿನ ಲೈಬ್ರರಿಯಲ್ಲಿ 1857ರ ಸ್ವಾತಂತ್ರ್ಯ ಸಂಗ್ರಾಮದ ಕುರಿತಾದ ದಾಖಲೆಗಳನ್ನು ಹುಡುಕಿ ಅದನ್ನೆಲ್ಲ ಸಂಗ್ರಹ ಮಾಡಿ 1857 the first war of independence ಗ್ರಂಥವನ್ನ ರಚಿಸಿದ ಪ್ರಖರ ಲೇಖಕ ಸಾವರ್ಕರ್. ಅಲ್ಲಿಯವರೆಗೆ ಬ್ರಿಟಿಷರು ಆ ಸ್ವಾತಂತ್ರ್ಯ ಸಂಗ್ರಾಮವನ್ನ ಜಸ್ಟ್ ಸಿಪಾಯಿ ದಂಗೆ ಎಂದು ಕರೆಯುತ್ತಿದ್ದರು. ಸಾವರ್ಕರ್ ಆ ಪುಸ್ತಕ ಬಿಡುಗಡೆಯಾಗುವ ಮೊದಲೇ ನಿಷೇಧಕ್ಕೆ ಒಳಗಾಗಿತ್ತು. ನಾಸಿಕ್ನ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಆಗಿದ್ದ ಜಾಕ್ಸನ್ ಅನ್ನು ಕ್ರಾಂತಿಕಾರಿ ಅನಂತ ಕಾನ್ಹೆರೆ ಹತ್ಯೆ ಮಾಡಿದ್ದ. ಈ ಹತ್ಯೆಗೆ ಕುಮ್ಮಕ್ಕು ನೀಡಿದು ವೀರ ಸಾವರ್ಕರ್ ಎನ್ನುವ ಆರೋಪವೊಡ್ಡಿ ಬ್ರಿಟಿಷರು ಸಾವರ್ಕರ್ ಅವರನ್ನ ಲಂಡನ್ನಲ್ಲಿ ಬಂಧಿಸಿ SS Maurya ಹಡಗಿನ ಮೂಲಕ ಭಾರತಕ್ಕೆ ಕರೆತರುತ್ತಿದ್ದರು. ಜುಲೈ 1, 1910ರಂದು ಲಂಡನ್ನಿಂದ ಹೊರಟಿದ್ದ ಹಡಗು ಒಂದು ವಾರದ ನಂತರ ಮಾರ್ಸೆಲ್ ಬಂದರಿಗೆ ಬಂದಿಳಿಯಿತು. ವೀರ ಸಾವರ್ಕರ್ ಅವರಿಗೆ ಯಾವ ರೀತಿಯ ಸೆಕ್ಯೂರಿಟಿ ಇತ್ತು ಎಂದ್ರೆ ಹಡಗಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇರಲಿಲ್ಲ. ಅವರನ್ನ ಯಾವುದೇ ಕಿಟಕಿಗಳಿಲ್ಲದ ಕ್ಯಾಬಿನ್ನಲ್ಲಿ ಇರಿಸಲಾಗಿತ್ತು. ಇಬ್ಬರು ಅಧಿಕಾರಿಗಳು ಪ್ರತಿ ಕ್ಷಣ ಕಾವಲು ಕಾಯುತ್ತಿದ್ರು. ಊಟ ಮಾಡುವಾಗಲೂ ಅವರಿಬ್ಬರ ಮಧ್ಯೆ ಕುಳಿತೇ ಊಟ ಮಾಡಬೇಕಿತ್ತು. ಒಬ್ಬಂಟಿಯಾಗಿ ನಡೆಯಲು ಅಥವಾ ಕುಳಿತುಕೊಳ್ಳಲು ಕೂಡ ಅವಕಾಶವಿರಲಿಲ್ಲ. ಆದ್ರೆ ಸಾವರ್ಕರ್ ಮಾತ್ರ ತಪ್ಪಿಸಿಕೊಂಡು ಹೋಗಲು ದೃಢ ನಿಶ್ಚಯವನ್ನ ಮಾಡಿದ್ರು. ಆದ್ರೆ ಹೇಗೆ? ಅದು ಜುಲೈ 8, 1910. SS Maurya ಹಡಗು ಫ್ರಾನ್ಸ್ನ ಮಾರ್ಸೆಲ್ ಬಂದರಿಗೆ ಬಂದು ಲಂಗರು ಹಾಕಿತ್ತು. ಅದೇ ಸಮಯದಲ್ಲಿ ಸಾವರ್ಕರ್ ಶೌಚಾಲಯಕ್ಕೆಂದು ಹೋದ್ರು. ಅವರನ್ನ ಬ್ರಿಟಿಷ್ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ಗಳಾದ ಅಮರ್ ಸಿಂಗ್, ಸಖರಾಮ ಸಿಂಗ್ ಮತ್ತು ಮಹಮ್ಮದ್ ಸಿದ್ದಿಕ್ ಶೌಚಾಲಯದ ಹೊರಗೆ ಕಾವಲು ಕಾಯುತ್ತಿದ್ರು. ಸಾವರ್ಕರ್ ಅವರು ಹಡಗಿನ ಶೌಚಾಲಯದಲ್ಲಿರುವ ಸಣ್ಣ ಕಿಟಕಿಯನ್ನು ಮೊದಲೇ ನೋಡಿದ್ರು. ಶೌಚಾಲಯದ ಬಾಗಿಲು ಚಿಲಕ ಹಾಕಿ ಕಿಟಕಿಯ ಸರಳುಗಳನ್ನ ಬೆಂಡ್ ಮಾಡಿ ಕಿಟಕಿಯಿಂದ ಹಾರಿ ಈಜಿಕೊಂಡು ಮಾರ್ಸೆಲ್ ಬಂದರಿಗೆ ತಲುಪಿದ್ರು. ಬ್ರಿಟಿಷ್ ಪೊಲೀಸರು ಅವರನ್ನ ಬೆನ್ನಟ್ಟಿಕೊಂಡು ಬಂದ್ರು. ಸಾವರ್ಕರ್ ಅವರಿಗೆ ಫ್ರಾನ್ಸ್ನಲ್ಲಿ ರಾಜಾಶ್ರಯ ಪಡೆಯುವ ಉದ್ದೇಶವಿತ್ತು. ಈ ಮೂಲಕ ಫ್ರಾನ್ಸ್ನಿಂದ ಭಾರತೀಯ ಸ್ವಾತಂತ್ರ್ಯ ಹೋರಾಟ ನಡೆಸುವ ಯೋಜನೆಯನ್ನ ಕೂಡ ಹಾಕಿಕೊಂಡಿದ್ರು.
ಆದರೆ ಮಾರ್ಸೆಲ್ನಲ್ಲಿದ್ದ ಅಧಿಕಾರಿಗಳಿಗೆ ಇಂಗ್ಲಿಷ್ ಬರುತ್ತಿರಲಿಲ್ಲ. ಇವರೇನೋ ಹೇಳ್ತಿದ್ದಾರೆ ಎಂದು ಅವರಿಗೆ ಅರ್ಥವಾಗಲಿಲ್ಲ. ಬ್ರಿಟಿಷ್ ಅಧಿಕಾರಿಗಳು ಫ್ರೆಂಚ್ ಅಧಿಕಾರಿಗಳಿಗೆ ಲಂಚ ಕೊಟ್ಟು ಮತ್ತೆ ಸಾವರ್ಕರ್ ಅವರನ್ನ ಬಂಧಿಸಿದ್ರು. ಫ್ರಾನ್ಸ್ ದೇಶದ ನೆಲದಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಸಾವರ್ಕರ್ ಅವರನ್ನ ಬಂಧಿಸಿದ್ದು ಅಕ್ರಮ ಎಂದು ಅನೇಕರು ವಾದಿಸಿದ್ರು. ಈ ಕೇಸು ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ಹೋಯಿತು. ಆದರೆ ತೀರ್ಪು ಬ್ರಿಟಿಷ್ ಪರವಾಗಿ ಬಂದಿತು. ಹೀಗೆ ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ಹೋದ ಮೊತ್ತ ಮೊದಲ ರಾಜಕೀಯ ಖೈದಿ ವೀರ ಸಾವರ್ಕರ್ ಆದ್ರು. ಸಾವರ್ಕರ್ ಅವರನ್ನ ಭಾರತಕ್ಕೆ ಕರೆತರಲಾಯಿತು. ವಿಚಾರಣೆಗಳೆಂಬ ಪ್ರಹಸನಗಳು ನಡೆಯಿತು. ಜುಲೈ 4, 1911ರಂದು ಸಾವರ್ಕರ್ ಅವರಿಗೆ ಕಾಲಾಪಾನಿ ಅಂದ್ರೆ 2 ಅವಧಿಯ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಯಿತು. ಅಂಡಮಾನಿನ ಸೆಲ್ಯುಲಾರ್ ಜೈಲಿಗೆ ಸಾವರ್ಕರ್ ಅವರನ್ನ ಹಾಕಲಾಯಿತು. ಹೇಗೆ ಸಾವರ್ಕರ್ ಅವರ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಾರ್ಸೆಲ್ ನಗರ ಕೂಡ ಪಾತ್ರವನ್ನ ನಿರ್ವಹಿಸಿತು. ಪ್ರಧಾನಿ ನರೇಂದ್ರ ಮೋದಿ ಅವರು ಮಾರ್ಸೆಲ್ ನಗರಕ್ಕೆ ಭೇಟಿ ನೀಡುವ ಮೂಲಕ ಸಾವರ್ಕರ್ ಅವರ ಹೋರಾಟದ ಯಶೋಗಾಥೆಯನ್ನ ಮತ್ತೊಮ್ಮೆ ನೆನಪಿಸುವಂತೆ ಮಾಡಿದ್ರು. ಇದಾಗಿದ್ದು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada. ನಮಸ್ಕಾರ.